ಇವತ್ತು ಇವತ್ತು ನಾವು ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. Hi friends, welcome to my YouTube channel. ಇವತ್ತು ನೋಡಿ ನಾನು ಹೋಳಿಗೆ ವರಮಹಾಲಕ್ಷ್ಮಿ ದಿವಸ ಹೋಳಿಗೆ ಮಾಡಿದ್ವಿ, ಪೂಜೆ ದಿವಸ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೋಳಿಗೆನ ನಾವು ಒಂದು ಕೆ ಜಿ ಹಾಕಿದ್ವಿ. ಒಂದು ಕೆ ಜಿ ಅಂದರೆ ಇದರಿಂದ ನಾಲ್ಕು ಗ್ಲಾಸು ತೊಗರಿಬೇಳೆ ಹಾಕಿದ್ವಿ. ನಾವು ಕಡಲೆಬೇಳೆ ಹಾಕಲ್ಲ, ಬೇಕಾದರೆ ಕಡಲೆಬೇಳೆ ಹಾಕ್ಕೋಬೋದು, ನಾವು ಹಾಕಲ್ಲ. ಅದು ಹೀಟಂತ ತೊಗರಿಬೇಳೆ ತಂಪಂತ ತೊಗರಿಬೇಳೆನ ಹಾಕ್ತೀವಿ. ಅದನ್ನು ನಾಲ್ಕು ಗ್ಲಾಸು ತೊಗರಿಬೇಳೆ ಕುದಿಯೋಕೆ ಇಟ್ಟಿದ್ದೀವಿ ಕುಕ್ಕರಲ್ಲಿ ನೋಡಿ. ಹಾಗೆ ವಿಸಿಲ್ ಏನು ಹೊಡೆಸಿಲ್ಲ. ನೀರು ಹೀಗೆ ಮೇಲೆ ಹಾಕಿದರೆ ಕುದ್ದು ಕುದ್ದಾಗೆಲ್ಲ ಸ್ವಲ್ಪ ಕಡಿಮೆ ಬಿದ್ದರೆ ನೀರು ಹಾಗೆ ಹಾಕ್ಕೋಬೋದು, ಬಿಸಿಯಾಗಿರುತ್ತಲ್ಲ ನೋಡಿ. ನಾಲ್ಕು ಗ್ಲಾಸ್ ತೊಗರಿಬೇಳೆ ಏನು ಬೇಗ ಕುದಿಯುತ್ತೆ. ಅದಕ್ಕೆ ಒಂದು ಮುಕ್ಕಾಲು ಗ್ಲಾ ಮೂರು ಮುಕ್ಕಾಲು ಗ್ಲಾಸು ಬೆಲ್ಲ ಮಿಕ್ಸ್ ಮಾಡಿದ್ದೀನಿ. ನಾಲ್ಕು ಗ್ಲಾಸ್ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋರು ಮಾಡ್ಬೋದು. ಸಿಹಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ಕಡಿಮೆ ತಿಂತಾ ಇದ್ದೀವಿ ನಾವು, ಸ್ವೀಟ್ ಕಮ್ಮಿ ಕಮ್ಮಿ ತಿಂತೀವಂತ ಮೂರು ಮುಕ್ಕಾಲು ಗ್ಲಾಸ್ ಹಾಕ್ಕೊಂಡಿದ್ದೀವಿ. ನಾಲ್ಕು ಗ್ಲಾಸ್ ತೊಗರಿಬೇಳೆಗೆ ಮೂರು ಮುಕ್ಕಾಲು ಗ್ಲಾಸು ಬೆಲ್ಲನ ಹಾಕ್ಕೊಳ್ಬೇಕು. ಬೇಕಂದರೆ ನಾಲ್ಕು ಗ್ಲಾಸ್ ಹಾಕ್ಕೊಳ್ಳಿ ನೀವು. ನೋಡಿ, ಅದನ್ನೆಲ್ಲ ಹಾಕ್ಕೊಂಡು ಬೆಲ್ಲ ತರಿ ತರಿಯಾಗಿ ಕಟ್ ಮಾಡ್ಕೊಂಡಿದ್ವಿ ಚಾಕುವಿಂದ. ಅದನ್ನು ಮೂರು ಮುಕ್ಕಾಲು ಗ್ಲಾಸ್ ಹಾಕಿ ತೊಗರಿಬೇಳೆ ಕುದ್ದಿರುತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ತೊಗರಿಬೇಳೆಗೆ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಹೊತ್ತು ಕುದಿಸ್ಬೇಕೊಂದು ಐದಾರು ಐದಾರು ನಿಮಿಷ. ಆಮೇಲೆ ಮಿಕ್ಸಿ ಮಾಡ್ಕೊಂಡಿದ್ದೀವಿ ನೋಡಿ ಹೂರಣ. ವಿಡಿಯೋ ಲೆಂತಿ ಆಗುತ್ತಂತ ಮಿಕ್ಸಿ ತೋರಿಸಿಲ್ಲ, ಮಿಕ್ಸಿ ಮಾಡೋದು. ನೋಡಿ, ಹಂಚಿಟ್ಕೊಂಡಿದ್ದೀವಿ. ಈ ಥರ ಹೋಳಿಗೆ ಎಲೆ ಸಿಗುತ್ತೆ ಆನ್ಲೈನಲ್ಲೇ, ಅಮೆಜಾನ್ನಲ್ಲಿ ಸಿಗುತ್ತೆ, ಬೇಕಾದರೆ ತರಿಸ್ಕೋಬೋದು. ನೋಡಿ, ಇಷ್ಟಿಷ್ಟೇ ತಗೊಂಡು ಸ್ವಲ್ಪ ಪೂರಿ ಥರ ಅಗಲ ಲಟ್ಸ್ಬೇಕು. ಲಟ್ಸಿ ಮಧ್ಯ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಹೂರಣ, ಅದನ್ನು ಹಾಕಬೇಕು. ಅದನ್ನು ಕೂಡ ಒಂದು ಚಪಾತಿ ಹಿಟ್ಟಿಗೆ ತೊಗೋತೀವಲ್ಲ ಆ ಥರ ತೊಗೊಂಡು ಮಧ್ಯೆ ಇಟ್ಟು ಎಲ್ಲ ಸುತ್ತಲೂ ಫೋಲ್ಡ್ ಮಾಡಿ ಹೋಳಿಗೆ ಮಾಡಬೇಕು. ಎಲ್ಲರಿಗೂ ಮಾಮೂಲಾಗಿ ಹೋಳಿಗೆ ಹೇಗೆ ಮಾಡಬೇಕು ಅಂತ ಗೊತ್ತಿರುತ್ತೆ. ಸುಮ್ಮನೆ ಇನ್ನೊಂದು ಸಲ ಹಾಕಿದ್ದೀನಿ ನೋಡಿ, ಯಾರ್ಯಾರು ಬರಲ್ಲ ಅವರು ಮಾಡಿ ನೋಡಿ. ಹೀಗೆ ಹೂರ್ಣನ ಮಧ್ಯದಲ್ಲಿ ಇಟ್ಕೊಂಡು ಸುತ್ತಲೂ ಹೋಳಿಗೆ ರವಾನೆ ಹಾಕಿ ನಾದಿದ್ದೆ. ಅರ್ಧ ಕೆ ಜಿ ಒಂದು ಒಂದು ಕೆ ಜಿಗೆ ಮುಕ್ಕಾಲು ಕೆ ಜಿ ಹೋಲ್ ಹೋಳಿಗೆ ರವೆ ಚಪಾತಿ ಹಿಟ್ಟಿಗಿಂತ ಮೆತ್ತಗೆ ನಾದಿರಬೇಕು. ಹೋಳಿಗೆ ರವೆ ಅಷ್ಟೇ, ಬೇರೆ ಏನೂ ಹಾಕಿಲ್ಲ ನಾವು. ಮೈದಾ ಹಿಟ್ಟು ಅದೆಲ್ಲ ಕೆಲವರೆಲ್ಲ ಮೈದಾ ಹಿಟ್ಟು ಹಾಕ್ಕೊಳ್ಳೋರು ಹಾಕ್ಕೊಳ್ತಾರೆ. ನಾನು ಬರೀ ಹೋಳಿಗೆ ರವೆ ಹಾಕಿ ನಾದಿಟ್ಟಿದ್ದು. ಒನ್ ಅವರ್ ನೆ ನೆಂದರೆ ಸಾಕು ಅದು. ನಾವು ನಾದಿಟ್ಟು ಇದೆಲ್ಲ ಹೂರಣ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಅದು ನೆಂದಿರುತ್ತೆ. ನೋಡಿ, ಹಂಚಿನ ಮೇಲೆ ಹಾಕಿದ್ದೀನಿ. ಕಾಣಲ್ಲ ಅಂತ ಈ ಥರ ಇಟ್ಟಿದ್ದೀನಿ ನಾನು ನಮ್ಮ ಕ್ಯಾಮ್ರಾನ. ನೋಡಿ, ಇಷ್ಟಿಷ್ಟೇ ತೊಗೋಬೇಕು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೋಬೇಕು, ಪೂರಿ ಹಿಟ್ಟಿನಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೋಬೇಕು. ಅದನ್ನು ಈ ಥರ ಲಟ್ಟಿಸ್ಬೇಕು. ಮೆತ್ತಗೆ ಇದೆ ನೋಡಿ. ಇದನ್ನು ಲಟ್ಟಿಸೋ ರೀತಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಲಟ್ಟಿಸಿಟ್ಟಿದ್ದೀನಿ. ಒಂದು ಹೋಳಿಗೆ ಆ ಕಡೆ ಸುಡ್ತಾ ಇದ್ದೀನಿ. ನಾನು ಒಂದು ಕೆ ಜಿ ಹೂರಣದಲ್ಲಿ ಒಂದು ಅರ್ಧನ ವರಮಹಾಲಕ್ಷ್ಮಿ ದಿನಾನೇ ಮಾಡಿದ್ದೆ. ಇನ್ನೂ ಒಂದು ಅರ್ಧ ಅರ್ಧ ಉಳಿದಿತ್ತು ಅದರಲ್ಲಿ, ಅದನ್ನು ಈ ದಿನ ಮಾಡಿದೆ. ಅವತ್ತು ಗಡಿಬಿಡಿ ಪೂಜೆ ಎಲ್ಲ ಇರೋದ್ರಿಂದ ವಿಡಿಯೋ ತೆಗಿ ತೆಗಿಯೋಕ್ಕೂ ಆಗಲಿಲ್ಲ ಹೋಳಿಗೆ ಮಾಡೋದು. ಇವತ್ತು ತೆಗೆದಿದ್ದೀನಿ ನೋಡಿ. ಹೋಳಿಗೆ ಮಾಡೋದೊಂದೇ ಬಾಕಿ ಇತ್ತು ವಿಡಿಯೋದಲ್ಲಿ, ಅದನ್ನೊಂದು ತೆಗೆದಿದ್ದೀನಿ ನೋಡಿ. ಹೋಳಿಗೆ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಆಗಿದೆ ನೋಡಿ. ಹೀಗೆ ಲಟ್ಟಿಸ್ಕೊಂಡು ಹಂಚಿನ ಮೇಲೆ ಹಾಕ್ಕೊಂಡ್ರೆ ಹರಿಯೋದೇ ಇಲ್ಲ. ಎಷ್ಟು ದೊಡ್ಡ ಬೇಕಾದರೂ ಮಾಡ್ಕೋಬೋದು ಈ ಥರ. ಇದಕ್ಕೆ ಅಂತಲೇ ಈ ಹೋಳಿಗೆ ಎಲೆ ಸಿಗುತ್ತೆ ರೆಡಿಮೇಡು ಅಮೆಜಾನ್ನಲ್ಲಿ. ನೋಡಿ, ಇಷ್ಟಿಷ್ಟೇ ತಗೊಂಡು ಕೈ ಜಾರ್ತಾ ಇರುತ್ತೆ, ಆಯಿಲ್ ಇರುತ್ತಲ್ಲ, ಸ್ವಲ್ಪ ನಿಧಾನವಾಗಿ ಲಟ್ಟಿಸ್ಕೋಬೇಕು. ಯಾರಿಗೆ ಹೊಸ್ದಾಗಿ ಮಾಡ್ತಾ ಇರ್ತೀರಲ್ಲ ಅವ್ರು ಸ್ವಲ್ಪನೇ ಮಾಡಿ ನೋಡಿ, ಒಂದು ಗ್ಲಾಸ್ ಹಾಕಿ ನೋಡಿ. ನೋಡಿ, ಹೋಳಿಗೆ ಎಲ್ಲ ರೆಡಿಯಾಗಿದೆ. ಈಗ ಆ ಎಲೆನ ಮುಚ್ಚಿಡ್ತೀನಿ. ಹೊಸ್ದಾಗಿ ಮಾಡೋರು ಒಂದೇ ಗ್ಲಾಸ್ ಹಾಕಿ, ಅದಕ್ಕೆ ಮುಕ್ಕಾಲು ಅಥವಾ ಒಂದು ಗ್ಲಾಸು ತೊಗರಿಬೇಳೆಗೆ ಒಂದು ಮುಕ್ಕಾಲು ಅಥವಾ ಒಂದು ಗ್ಲಾಸು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಕುದಿಸಿ, ಈ ಥರ ಕುದಿಸಿ ಹೂರಣ ಮಾಡ್ಕೊಳ್ಳಿ. ಆಮೇಲೆ ಹೋಳಿಗೆ ಮಾಡಿ. ನಂತರ ಪ್ರಾಕ್ಟೀಸ್ ಆದಮೇಲೆ ಜಾಸ್ತಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹೊಸಬರಿಗೆ ಹೋಳಿಗೆ ಮಾಡೋದು ಕಷ್ಟ. ನೋಡಿ, ಎಲ್ಲ ರೆಡಿಯಾಗಿದ್ದಾವೆ ಹೋಳಿಗೆ. ಇವತ್ತು ಒಂದು ಹತ್ತು ಹನ್ನೆರಡು ಹೋಳಿಗೆ ಆದವು.
ನೋಡಿ, ಇದು ಲಾಸ್ಟ್ ಹೋಳಿಗೆ, ನಾನು ತಿಂತೀನಿ ಇದನ್ನು ತುಪ್ಪ ಹಾಕ್ಕೊಂಡು. ನೋಡಿ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ ಹೋಳಿಗೆ. ಬಿಸಿ ಬಿಸಿ ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿನ್ನೋದು ಭಾಳ ಇಷ್ಟ ನನಗೆ. ನೋಡಿ, ಇಷ್ಟು ಹೋಳಿಗೆ ಆಗಿದ್ದಾವೆ, ಹತ್ತು ಹೋಳಿಗೆ ಆಗಿದ್ದಾವೆ. ಇದಕ್ಕೆ ತುಪ್ಪ ಹಾಕ್ಕೊಳ್ತೀನಿ, ಕಾಯಕ್ಕಿಟ್ಟಿದ್ದೀನಿ ತುಪ್ಪ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವಿವತ್ತು ಹಬ್ಬದ ದಿವಸ ಅದಕ್ಕೆ ಬದನೆಕಾಯಿ ಪಲ್ಯ, ಕೋಸಂಬರಿ, ಹಪ್ಪಳ, ಸಂಡಿಗೆ ಎಲ್ಲ ಮಾಡಿದ್ವಿ ಜೊತೆಗೆ. ತುಂಬ ಚೆನ್ನಾಗಿದೆ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ. ಬಿಸಿ ಹೋಳಿಗೆ ತುಂಬ ಇಷ್ಟ. ಯಾರಿಗೆಲ್ಲ ಹೋಳಿಗೆ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much. ಓ, ಬಿಸಿ ಹೋಳಿಗೆ ತುಂಬ ಸೂಪರಾಗಿದೆ, ತುಂಬ ರುಚಿಯಾಗಿಯೂ ಕೂಡ ಇರುತ್ತೆ ಬಿಸಿ ಹೋಳಿಗೆ ತಿಂದರೆ. ಯಾರಿಗೆಲ್ಲ ಬಿಸಿ ಹೋಳಿಗೆ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank.